ಹಾಯ್ ಹಲೋ ಗೈಸ್, ತುಂಬಾ ದಿನ ಆಗಿತ್ತು ಗುರು ಯೂಟ್ಯೂಬ್ ಅಲ್ಲಿ ವಿಡಿಯೋ ಮಾಡದೆ. ತುಂಬಾ ಜನ ಆಗ್ಬಿಟ್ಟಿತ್ತು. ಎಲ್ಲರೂ ಕೇಳ್ತಾ ಇದ್ರಿ, ಬ್ರೋ ಏನ್ ಬ್ರೋ ಯೂಟ್ಯೂಬ್ ಅಲ್ಲಿ ವಿಡಿಯೋನೇ ಇಲ್ಲ, ಯಾವ್ದಾದ್ರು ವಿಡಿಯೋ ಮಾಡಿ ಬ್ರೋ ಅಂತ ಕಮೆಂಟ್ ಹಾಕ್ತಾ ಇದ್ರಿ ಹಳೆ ವಿಡಿಯೋಗೆ. ನೋಡಿದೆ ನಾನು ನಿಮ್ ಕಮೆಂಟ್ ಅನ್ನ. Thank you so much Guru, comment ಯಾರ್ಯಾರು ಮಾಡಿದ್ರು ಅವ್ರಿಗೆ. ಆ, ಏನಂತಂದ್ರೆ ನಾನು ವಿಡಿಯೋಸ್ ಏನಕ್ಕೆ ಮಾಡ್ತಾ ಇಲ್ಲಪ್ಪ ಅಂತ ಹೇಳ್ಬಿಡ್ತೀನಿ ನೋಡಿ. S S L C exam ಮುಗ್ದೋಗ್ಬಿಡ್ತು. ಇವಾಗ ಎಲ್ಲರೂ ನೀವು ಕಾಲೇಜ್ ಹೋಗ್ತಾ ಇದ್ರಿ ಅನ್ಕೊಂಡು ನಾನು ಸುಮ್ಮನಾಗ್ಬಿಟ್ಟೆ. ಆ, ಮಾಡಿದೀನಿ ಒಂದು ಮೊನ್ನೆ ಒಂದಿಷ್ಟು ಹನ್ನೆರಡು ದಿನ ಆಯ್ತು ನಾನು ವಿಡಿಯೋ ಹಾಕದೆ. ಯಾಕಂದ್ರೆ ಎಲ್ಲರೂ ಕಾಲೇಜ್ಗೆ ಹೋಗ್ತಾ ಇದಾರೆ. ನನ್ನ ಆಲ್ಮೋಸ್ಟ್ ಆಲ್ ನನ್ನ ಸಬ್ಸ್ಕ್ರೈಬರ್ಸ್ ಇವಾಗ ಕಾಲೇಜ್ ಹೋಗ್ತಾ ಇದಾರೆ. ಪಾಸ್ ಆಗಿ ಫೇಲ್ ಆದವರು ಅವರ ಒಂದು ಟ್ಯಾಲೆಂಟು ಮತ್ತು ಅವರ ಒಂದು ಏನು ಅವ್ರಿಗೆ ಏನು ಆಸಕ್ತಿ ಐತೆ ಅದ್ರ ಮೇಲೆ ಅವ್ರು ಫೋಕಸ್ ಮಾಡ್ತಾ ಇವಾಗ ಅವರು ಪ್ರಿಪೇರ್ ಆಗ್ತಾವ್ರೆ ನೆಕ್ಸ್ಟ್ ಎಕ್ಸಾಮ್ಗೆ, ಓಕೆನಾ? ಇವಾಗ ನಾನು ಏನಕ್ಕೆ ಬಗ್ಗೆ ಮಾತಾಡಕ್ ಬಂದಿದ್ದೀನಪ್ಪ ಅಂತ ಹೇಳ್ಬಿಡ್ತೀನಿ ನೋಡಿ. ಇನ್ಮೇಲೆ ಒಳ್ಳೆ ಒಳ್ಳೆ ಜಾಬ್ ಅಪ್ಡೇಟ್ಗಳು ಇದರಲ್ಲಿ ಬಿಡ್ತಾ ಇರ್ತೀನಿ. Job, K C T, NEET ಮತ್ತೆ ಎಕ್ಸಾಮ್ಗಳೆಲ್ಲ ಬರುತ್ತಲ್ಲ, ಕಾಂಪಿಟೇಟಿವ್ ಎಕ್ಸಾಮ್ಗಳು ಮತ್ತು ಯುವ ನಿಧಿ ಇದೆಲ್ಲ ಬರ್ತಾ ಇರುತ್ತೆ. ಇನ್ಮೇಲೆ ಒಳ್ಳೆ ಒಳ್ಳೆ ಕಂಟೆಂಟ್ಗಳನ್ನ ಕೊಡ್ತಾ ಇರ್ತೀನಿ. ಸೊ ಇವತ್ತು ಏನ್ ಬಗ್ಗೆ ಮಾತಾಡೋಣ ಅಂತ ಅಂದ್ರೆ ಗುರು, ನಾವು ಎಸ್ ಎಸ್ ಎಲ್ ಸಿ ಆದ್ಮೇಲೆ ಯಾವ ಒಂದು ಕೋರ್ಸ್ ಅನ್ನ ಮಾಡಿದ್ರೆ ನಾವು ಫ್ಯೂಚರ್ ಅಲ್ಲಿ ತುಂಬಾ ಅಂದ್ರೆ ತುಂಬಾ ಸಂಬಳನ ತಗೋ- ಸಂಬಳ ತಗೋಬಹುದು ಮತ್ತು ಯಾವ ಕೋರ್ಸ್ ಬೆಸ್ಟ್, ಯಾವ ಕೋರ್ಸ್ ಮಾಡಿದ್ರೆ ನಮ್ಮ ಒಂದು ಲೈಫ್ ಸೆಟ್ಲ್ ಆಗುತ್ತೆ, ಆ, ಆ ಒಂದು ಕೋರ್ಸ್ ಅನ್ನ ಮುಗಿದ ತಕ್ಷಣ ನಿಮ್ಗೆ ಒಂದು ಒಳ್ಳೆ ಜಾಬ್ ಸಿಗ್ಬೇಕು, ಆ ಆ ತರ ಒಂದು ಒಳ್ಳೆ ಕೋರ್ಸ್ ಯಾವುದು ಅಂತೇಳಿ ಇವತ್ತು ನೋಡ್ತಾ ಇದ್ದೀನಿ. ಇದರಲ್ಲಿ ಬಂದ್ಬಿಟ್ಟು ನಾನು ಮೂರು ಟೈಪ್ ಅನ್ನ ಮಾಡ್ತಾ ಇದ್ದೀನಿ. ಇವಾಗ ಫಸ್ಟ್ ಬಂದ್ಬಿಟ್ಟು ಒಂದು ಪಿ ಯು ಸಿ, ಒಂದು ಬಂದ್ಬಿಟ್ಟು I T I course ಮತ್ತು ಇನ್ನೊಂದು diploma ಕೋರ್ಸು, ಓಕೆನಾ? ಪಿ ಯು ಸಿ ಅಲ್ಲಿ ಬಂದ್ಬಿಟ್ರೆ ನಿಮ್ಗೆ ಏನಪ್ಪ ಸಿಗುತ್ತೆ ಅಂತಂದ್ರೆ, ಪಿ ಯು ಸಿ ಅಲ್ಲಿ ಆರ್ಟ್ಸು, ಕಾಮರ್ಸು, ಸೈನ್ಸು, ಎಜುಕೇಶನ್ ಅನ್ನೋ ನಾಲ್ಕು ಸಬ್ಜೆಕ್ಟ್ ನಾಲ್ಕು ಸಬ್ಜೆಕ್ಟ್ ಸಿಗುತ್ತೆ, ಓಕೆನಾ? ಆಲ್ಮೋಸ್ಟ್ ಅಲ್ಲಿ ಎಜುಕೇಶನ್ ಆರ್ಟ್ಸ್ ಬಂದ್ಬಿಟ್ಟು ಸೇಮು, ಒಂದೇ ಸಬ್ಜೆಕ್ಟ್ ಚೇಂಜ್ ಇರುತ್ತೆ. ಎಜುಕೇಶನ್ ಅಲ್ಲಿ ಎಜುಕೇಶನ್ ಅನ್ನೋ ಸಬ್ಜೆಕ್ಟ್ ಇರುತ್ತೆ, ಆ, ಮತ್ತೆ ಸ- ಇದು ಆರ್ಟ್ಸ್ ಅಲ್ಲಿ ಎಕನಾಮಿಕ್ಸ್ ಇರುತ್ತೆ. ಎಜುಕೇಶನ್ ಆರ್ಟ್ಸ್ ಎರಡು ಒಂದೇ ಯಾವುದು. ನೀವು ಪಿ ಯು ಸಿ ಬಂದ್ಬಿಟ್ರೆ ಅದೇ ಆರ್ಟ್ಸು, ಕಾಮರ್ಸು, ಸೈನ್ಸ್ ಇವು ಮೂರು ಸಿಗುತ್ತೆ. ಸೈನ್ಸ್ ಮಾಡಿದ್ರೆ ನೀವು ಪ್ಯಾರಾಮೆಡಿಕಲ್, ಇಂಜಿನಿಯರ್ ಅದೆಲ್ಲ ಮಾಡ್ಕೋಬಹುದು. ಮತ್ತೆ ಆ, ಏನು ಕಾಮರ್ಸ್ ಮಾಡ್ಬಿಟ್ರೆ ನೀವು ಬ್ಯಾಂಕ್ ಅಲ್ಲಿ ಹೋಗ್ಬೋದು ಅಥವಾ ನೀವೇ ಒಬ್ಬ ಬಿಸ್ನೆಸ್ ಮ್ಯಾನ್ ಆಗ್ಬೋದು. ಅದು ತುಂಬಾ ಒಳ್ಳೆ course commerce P U C ಅಲ್ಲಿ ಬಂದ್ರೆ. I T I ಅಲ್ಲಿ ಬಂದ್ಬಿಟ್ರೆ ನೀವು I T I ಅಲ್ಲಿ ಒಂದ್ ಎರಡು ವರ್ಷ ಕೋ- ಮುಗಿಸ್ಬಿಟ್ಟು ಎಕ್ಸಾಮ್ ಎಲ್ಲ ಬರೆದ್ಬಿಟ್ರೆ ನೀವು ಬೆಂಗಳೂರೆಲ್ಲ ಹೋಗ್ಬಿಟ್ಟು ಸೆಟ್ಲ್ ಆಗ್ಬೋದು ಕಂಪ್ನಿಗಳಲ್ಲಿ. ಮಂತ್ಲಿ ಏನಿಲ್ಲ ಅಂದ್ರೆ ಒಂದು ಇಪ್ಪತ್ತ್ ಮೂವತ್ತು ಸಾವಿರ ಕೊಟ್ಟೆ ಕೊಡ್ತಾರೆ. I T I ಕೂಡ ಒಳ್ಳೇದು. I T I ಅದರಲ್ಲಿ ನೀವು ಹಾರ್ಡ್ವೇರು, ಈ ತರ ಎಲೆಕ್ಟ್ರಿಕಲ್ ಇದೆಲ್ಲ ನಾಲೆಜ್ ಬರುತ್ತೆ ಅದರಲ್ಲಿ, ಓಕೆನಾ? ಇವಾಗ ನಾನು ಯಾವ್ದ್ ಬಗ್ಗೆ ಮಾತಾಡ್ತಾ ಇದೀನಪ್ಪ ಅಂತಂದ್ರೆ diploma ಬಗ್ಗೆ ಮಾತಾಡ್ತಾ ಇದೀನಿ. ಹೌದು ಗುರು, diploma the best course ಅಂತಾನೆ ಹೇಳ್ಬೋದು. ನಾನು ಕೂಡ ಮಾಡಿಲ್ಲ ಗುರು, ಆದ್ರೆ ಹೇಳ್ಬೇಕಂದ್ರೆ ಬಟ್ ಅದು ಬೆಸ್ಟ್ ಕೋರ್ಸ್. ನಾನು ಮಿಸ್ ಮಾಡಿಬಿಟ್ಟೆ ಅದನ್ನ ಕೋರ್ಸನ್ನ. ಏನಕ್ಕಪ್ಪ ಅಂದ್ರೆ ಮಸ್ತ್ ಅದು ಕೋರ್ಸ್. ಏನಕ್ಕಪ್ಪ ಅಂದ್ರೆ ಇಷ್ಟು ದಿನ ಏನಿತ್ತು ಇತ್ತು. ಯಾಕಪ್ಪ ಅಂದ್ರೆ ಈ ಜನರೇಷನ್ಗೆ, ಈ ಹೊಸ ಜನರೇಷನ್ಗೆ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇದೀವಿ ಗುರು ನಾವು. ಈ ಒಂದು ಜನರೇಷನ್ ಇನ್ನೊಂದು ಹತ್ತು ವರ್ಷ ಬಿಟ್ಬಿಟ್ರೆ ನಾವು ಎರಡು ಸಾವಿರದ ಮೂವತ್ತಕ್ಕೆ ಎಂಟ್ರಿ ಕೊಡ್ತೀವಿ, ಓಕೆನಾ? ಆ ಒಂದು ಜನರೇಷನ್ಗೆ ನೀವು diploma ಮಾಡಿಬಿಟ್ರೆ ಅವರು ಅವಾಗ ಕೋಟಿ ಕುಳ ಅನ್ಬೋದು ಅವಾಗ ಆ ಟೈಮಲ್ಲಿ. ಏನಕ್ಕಪ್ಪ ಅಂದ್ರೆ diploma ದ ಬೆಸ್ಟ್ ಕೋರ್ಸ್ ಏನು ಕೇಳ್ತಾ ಇದೀನಪ್ಪ ಅಂದ್ರೆ, diploma ದಲ್ಲಿ ನೀವು ಕಂಪ್ಯೂಟರ್ ಸೆಕ್ಯೂರಿಟಿ diploma ಕೋರ್ಸ್ ಅನ್ನ ಸೆಲೆಕ್ಟ್ ಮಾಡಬೇಕು. diploma ದಲ್ಲಿ ಕಂಪ್ಯೂಟರ್ ಕೋರ್ಸ್ ಅಂತ ಇರುತ್ತೆ, ಅದನ್ನ ಸೆಲೆಕ್ಟ್ ಮಾಡಬೇಕು. ಅದರಿಂದ ಏನಕ್ಕೆ ಯೂಸ್ ಅಪ್ಪ ಅಂದ್ರೆ ನೀವು next I T B T ಕಂಪ್ನಿಗಳಲ್ಲೆಲ್ಲ ಕೆಲಸ ಮಾಡ್ಬೋದು ಗುರು. ಇವಾಗ ನೋಡಿ, ಫಸ್ಟ್ ಆ, ಏನೋ ಕಾಗದ ಪತ್ರ ಸೈಗಿ ಎಲ್ಲ ಏನೋ ಮಾಡದಿದ್ರೆ ಆಧಾರ್ ಕಾರ್ಡ್ ತಿದ್ದುಪಡಿ ಮಾಡಿಸೋದು, ಆಧಾರ್ ಕಾರ್ಡ್ ಬರೆಯೋದು ಎಲ್ಲ ಕೂಡ ಮೊದಲು ಕೈಯಲ್ಲೇ ಬರಿತಾ ಇದ್ರು, ಓಕೆನಾ? ಫಾರ್ಮ್ ಫಿಲ್ ಮಾಡ್ತಾ ಇದ್ರು. ಇವಾಗ ಎಲ್ಲ ಕಂಪ್ಯೂಟರ್ ಸಿಸ್ಟಮ್ ಇದೆ. ಫ್ಯೂಚರ್ ಅಲ್ಲಿ ಇನ್ನೂ ಡೆವಲಪ್ ಆಯ್ತೈತೆ, ಓಕೆನಾ? ಎಲ್ಲ ಬಂದ್ಬಿಟ್ಟು ಕಂಪ್ಯೂಟರ್ ಅಲ್ಲೇ ಇರ್ತೈತೆ. ಒಂದು ಬಟ್ಟೆ ಶಾಪ್ ಅಲ್ಲಿ ಕೂಡ ಕಂಪ್ಯೂಟರ್ ಅಂತಾನೆ ಇವಾಗ ಬಿಲ್ ಹರಿಯೋದು, ಓಕೆನಾ? ಇನ್ನು ಒಂದು ಟೀ ಸ್ಟಾಲ್ ಅಲ್ಲಿ ಕೂಡ ನೆಕ್ಸ್ಟ್ ಕಂಪ್ಯೂಟರ್ ಅಪ್ಡೇಟ್ ಆಯ್ತೈತೆ. ಆ ತರ ಹೋಯ್ತೈತೆ, ಡೆವಲಪ್ ಆಯ್ತೈತೆ. ಆವಾಗ ನೀವು diploma ಮಾಡಿದ್ರೆ ಅಂದ್ರೆ ನಿಮ್ಗೆ ಹೆವಿ ಯೂಸ್. ನೀವು diploma ಮಾಡಿಬಿಟ್ಟು ಅದರಲ್ಲಿ ಒಳ್ಳೆ ಕಂಪ್ಯೂಟರ್ ಟೂಲ್ಸ್ ಗಳನ್ನ ಕಲ್ತು ಬಿಟ್ರೆ ನಿಮ್ಗೆ ಏನಪ್ಪ ಯೂಸ್ ಅಂತಂದ್ರೆ, ನೀವು ಫ್ಯೂಚರ್ ಅಲ್ಲಿ ಈ ಇದು ಬರುತ್ತೆ ನೋಡಿ, ಗೌರ್ಮೆಂಟ್ ಜಾಬ್ಗಳಲ್ಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೂಡ ನೀವು ಸೈಬರ್ ಸೆಕ್ಯೂರಿಟಿ ಆಗಿ ಕೆಲಸ ಮಾಡಬಹುದು ಗುರು. ಪೊಲೀಸ್ ಸ್ಟೇಷನ್ ಅಲ್ಲಿ ಅಂದ್ರೆ ಯಾವ್ದೋ ಟ್ರ್ಯಾಕಿಂಗು, ಲೊಕೇಶನ್ ಟ್ರ್ಯಾಕಿಂಗು, ಅದರಲ್ಲಿ ಸೈಬರ್ ಸೆಕ್ಯೂರಿಟಿ ಅಂತ ಅದಕ್ಕೊಂದು ಜಾಬ್ ಇರುತ್ತೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ, ಮೆಡಿಕಲ್ ಅಲ್ಲಿ ಇದೆ, ಎಲ್ಲದರಲ್ಲಿ ಕೂಡ ಇದೆ ಗುರು. ನೀವು diploma ಮಾಡ್ಬಿಟ್ರೆ ಕಂಪ್ಯೂಟರ್ ಅಲ್ಲಿ ಒಂದು ಒಳ್ಳೆ ನೀವು ನಾಲೆಜ್ ಬಂದ್ಬಿಟ್ರೆ ನೀವು ಏನ್ ಬೇಕಾದ್ರೂ ಮಾಡ್ಬೋದು. ಪ್ರೈವೇಟ್ ಕಂಪ್ನಿಯಲ್ಲಿ ಕೂಡ ಕೆಲಸ ಮಾಡ್ಬೋದು ಹೋಗಿ. ಏನಿಲ್ಲ ಅಂತಂದ್ರೆ ಹಬ್ಬಬ್ಬ ಅಂದ್ರೆ ನಿಮಗೆ ಮಂತ್ಲಿ ಮೂವತ್ ನಲ್ವತ್ತೈವತ್ತು ಸಾವಿರ. ನೀವು ಆ ಥರ ಒಳ್ಳೆ ನಾಲೆಜ್ ಇದ್ರೆ ಲಕ್ಷ ಗುರು. ಆ ಥರ ಒಳ್ಳೆ ಕೋರ್ಸ್ ಅದು diploma ಅನ್ನೋದು, ಓಕೆನಾ? ಮುಂದೊಂದು ದಿನ ನೀವು ಕಂಪ್ಯೂಟರ್ ಇಂದ ಹೆವಿ ಯೂಸ್ ಐತೆ. ನಾನು ಹೇಳಕ್ ಇನ್ನೇನೈತೆ ಗುರು? ಸೈಬರ್ ಸೆಕ್ಯೂರಿಟಿ ಅದೆಲ್ಲ ನೀವು ಕಲಿಬೋದು. ಹೆವಿ ಏನು ಹೇಳೋದು, ಬಟ್ ಒಳ್ಳೆ ಕೋರ್ಸ್ ಗುರು, ಒಳ್ಳೆ ಕೋರ್ಸ್ diploma. ಯಾರು ಇನ್ನೂ ಕೂಡ ಕಾಲೇಜ್ ಅಡ್ಮಿಷನ್ ಮಾಡಿಲ್ಲ, ಹೋಗಿ diploma ಅಡ್ಮಿಷನ್ ಮಾಡಿ ಗುರು. The best course ಅಂತ ಹೇಳ್ತೀನಿ. ಓಕೆ, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye, tata, love you all.